ಫ್ರೆಂಡ್ಸ್, ಇವಾಗ ಮಾರಿಗುಡಿ ಟೆಂಪಲ್ ಹತ್ರ ಬರ್ತಾ ಇದ್ದೀನಿ ನಾನು, ನೋಡ್ತಾ ಇರ್ಬೋದು. ಇವಾಗ ಗುಡ್ನಾಪುರಕ್ಕೆ ಹೊಂಟಿದ್ದೀನಿ ನಾನು. ಇಲ್ಲಿಂದ ಸೀದಾ ಗುಡ್ನಾಪುರ. ಎಲ್ಲರೂ ಕೈ ಮುಗೀರಿ ಇಲ್ಲಿಂದ. ನಾವು ತುಂಬ ಜನ ಇದ್ದಾರೆ. ಈಗ ನಾನು ಸೀದಾ ಇಲ್ಲಿ ಮಾರಿ ಟೆಂಪಲಿಂದ, ಅಂದರೆ ಮಾರಿಕಾಂಬ ಟೆಂಪಲಿಂದ ಸೀದಾ ಗುಡ್ನಾಪುರಕ್ಕೆ ಹೋಗ್ತಾ ಇದ್ದೀನಿ. 2 ವರ್ಷದ ಹಿಂದೆ ಹೋಗಿದ್ದೆ, ಅಷ್ಟು ನಂತರ ನಾನು ಹೋಗಿಲ್ಲ. ಈಗ ಫುಲ್ಲು ಟ್ರಾಫಿಕ್ ಆಗಿದೆ. ಗುಡ್ನಾಪುರಕ್ಕೆ ಹೋಗ್ತಾ ಇದ್ದೀನಿ. 2 ವರ್ಷ ಬ್ಯಾಕ್ ಹೋಗಿದ್ದೆ, ಫುಲ್ಲು ನೀರಿತ್ತು. 2 ವರ್ಷ ಅಲ್ಲ, ಸಾರಿ, 1 ವರ್ಷ ಬ್ಯಾಕ್ ಹೋಗಿದ್ದೆ, ಫುಲ್ಲು ನೀರಿತ್ತು, ಅಂದರೆ ಕೆರೆ ನೀರಿತ್ತು. ಇವತ್ತು ನೋಡೋಣ ಎಷ್ಟಿದೆ ಏನು ಅಂತ ಹೋಗ್ತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು ನೀವು. ಇಲ್ಲಿಂದ ಒಂದೇ ರೋಡು, ಎಲ್ಲೂ ಕ್ರಾಸ್ ಮಾಡೋಂಗಿಲ್ಲ, ಏನೂ ಇಲ್ಲ. ಮೇನ್ ರೋಡ್ ಕಾಣ್ತಾ ಇರ್ಬೋದು ನಿಮಗೆ. ಫ್ರೆಂಡ್ಸ್, ಇವಾಗ ಗುಡ್ನಾಪುರಕ್ಕೆ ಹೋಗ್ತಾ ಇದ್ದೀನಿ. ಒಂದು ವರ್ಷ ಬ್ಯಾಕ್ ಹೋಗಿದೆ, ಫುಲ್ ನೀರು, ಕೆರೆ ನೀರು ತುಂಬಿತ್ತು. ಹಾಗೂ ಇವತ್ತು ಹೋಗ್ತಾ ಇದ್ದೀನಿ, ನೋಡೋಣ ಫುಲ್ ಇರುತ್ತಾ ಕಡಿಮೆ ಆಗಿರುತ್ತಾ. ನನ್ನ ಪ್ರಕಾರ ಕಡಿಮೆ ಆಗಿರುತ್ತೆ ಅಂತ ಅನಿಸುತ್ತೆ. ಇಲ್ಲಿಂದ ಮಾರಿಗುಡಿಯಿಂದ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಸ್ವಲ್ಪ ಕಾಲ್ ರೋಡು, ಅಂದರೆ ಒಂದು 1 ಕಿಲೋಮೀಟ್ರ್ ಬ್ಯಾಕ್ ಅಷ್ಟೇ ಸ್ಟಾಪ್ ಕೊಟ್ಟಿದ್ದೀನಿ ನಾನು. ಇಲ್ಲಿ ಗಾಡಿ ನಿಲ್ಲಿಸಿದ್ದೀನಿ, ಸೈಡ್ ಹಾಕಿ ನಾನು ಮಾತಾಡ್ತಾ ಇದ್ದೀನಿ. ಗುಡ್ನಾಪುರಕ್ಕೆ ಹೋಗೋಣ ಬನ್ನಿ, ಸ್ಟಾರ್ಟ್ ಮಾಡೋಣ ಇಲ್ಲಿಂದ. ಬನ್ನಿ ಫ್ರೆಂಡ್. ವಾಕ್ ಮಾಡ್ತಾ ಇದ್ದೀನಿ, ಮನೆಯಿಂದ ಬಿಟ್ಟಿದ್ದೀನಿ, ಮನೆಯಿಂದ ಫ್ರೆಂಡ್ ಮನೆಗೆ ಹೋಗಿದ್ದೆ, ಹಾಗಾಗಿ ಮನೆಯಿಂದ ಮಾಡೋಕ್ಕಾಗಿಲ್ಲ, ಪ್ರಯತ್ನ ಮಾಡೋಕ್ಕಾಗಿಲ್ಲ. ಇವಾಗ ನಾವು ಗುಡ್ನಾಪುರಕ್ಕೆ ಹೋಗೋಣ. ಆವಾಗಿಂದ ಹೇಳ್ತಾನೆ ಇದ್ದೀನಿ, ಇಲ್ಲೇ ನಿಂತ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
जय गिरिजापति दीन दयाला, सदा करत संतन प्रतिपाला।
ನಾವು ಈ ದಿನ ಸನ್ನಿಧಿಗೆ ಬಂದಿದ್ದೀರಿ. ಮಹಾದೇವ ಈಶ್ವರ ಹತ್ರ ನಾವು ಬಂದಿದ್ದೀರಿ. ಓಂ ನಮಃ ಶಿವಾಯ. ಕೆರೆಯ ನೀರು ತಂದು ನಾನು ಅಭಿಷೇಕ ಮಾಡ್ತಾ ಇದ್ದೀನಿ. ಹಾಗೂ ಅಲ್ಲಿ ಬಿಂದಿಗೆ, ಸ್ಟೀಲ್ ಕೊಡ ಎಲ್ಲ ಅವ್ರ ಹತ್ರನೇ ಇರುತ್ತೆ. ಭಟ್ರ ಹತ್ರ ಕೇಳಿದ್ರೆ ಕೊಡ್ತಾರೆ. ಒಳ್ಳೆ ಜನ ಇದ್ದಾರೆ ಭಟ್ರು, ತುಂಬ ಒಳ್ಳೆಯವರಿದ್ದಾರೆ. ಹಾಗೂ ನಂತರ ನಾನು ಅಲ್ಲಿ ಏನು ಮಾಡ್ತೀನಿ ಅಂದರೆ ಊದಿನ ಕಡ್ಡಿ ಹಚ್ಚಿ ಬೆಳಗ್ತೀನಿ ನಾನಲ್ಲಿ. ನಾನೇ ಅಂತಲ್ಲ, ಸಾವಿರಾರು ಜನ ಬರ್ತಾರೆ, ಅವರೆಲ್ಲ ಪೂಜೆ ಮಾಡ್ಬೋದು, ಅಭಿಷೇಕ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಅಲ್ಲಿ ಯಾರು ಬೇರೆ ಬೇರೆ ಜನ ಎಲ್ಲರೂ ಮಾಡ್ತಾ ಇದ್ದಾರೆ ಅಭಿಷೇಕ ಎಲ್ಲ. ಇಲ್ಲಿ ಕಾಯಿ ಹೊಡಿತಾ ಇದ್ದಾರೆ ಭಟ್ರು. ಇಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಭಟ್ರು ಆಗಲಿ, ಅಲ್ಲಿ ಕೌಂಟ್ರಲ್ಲಿ ಇದ್ರಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಪ್ರತಿಯೊಬ್ಬರು ಅಲ್ಲಿ ಚೆನ್ನಾಗಿ ಮಾತಾಡ್ತಾರೆ. ನಾವು ಏನೇ ಕ್ವಶನ್ ಕೇಳಿದ್ರು ಅದಕ್ಕೆ ಉತ್ತರ ಹೇಳ್ತಾರೆ ಅವರು. ಈಶ್ವರ ಸನ್ನಿಧಿಗೆ ಬಂದಾಗ ನಂತರ ನಾನಿಲ್ಲಿ ಕೌಂಟ್ರ್ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಅವ್ರ ಹತ್ರ ಸ್ವಲ್ಪ ನಾವು ಮಾತಾಡೋಣ, ಇಲ್ಲಿನ ಬಗ್ಗೆ ತಿಳ್ಕೊಳ್ಳೋಣ ನಾವು.
ಸರ್, ಇವತ್ತೇನು ವಿಶೇಷ ಇಲ್ಲಿ?
ಇಲ್ಲಿ ವಿಶೇಷ ದಿವಸಾನೂ ಇರ್ತದೆ ವಿಶೇಷ.
ಅಲ್ಲ, ಇವತ್ತು ತುಂಬಾ ಜನ ಇದಾರಲ್ಲ.
ತುಂಬಾ ಜನ ಇದೆ. ಒಂದನೇದಾಗಿ ಮಂಡ್ಯ ಚೌಳದ ಜನ ಜಾಸ್ತಿ ಬಂದಿದೆ ಮಕ್ಕಳ ಹರಕೆ ತೀರ್ಸೋದಕ್ಕಾಗಿ.
ಸರಿ ಸರಿ
ಎರಡನೇದು ಬನವಾಸಿ ಮಧುಕೇಶ್ವರ ರಥೋತ್ಸವ ಇವತ್ತು. ರಥೋತ್ಸವ ಸಲುವಾಗಿ ಆ ಬಯಲ್ಸೀಮೆ ಜನ ಭಜನೆ ಬರ್ತಾರೆ ರಾತ್ರಿ, ನೈಟ್ ಭಜನೆ ಬರ್ತಾರೆ.
ಸರಿ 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 ಸರಿ
ಆ ನಂತರ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ತಾರೆ. ವಿಶೇಷತೆ ಇರುತ್ತೆ ಇಲ್ಲಿ.
ಸರಿ.
ಅತಿ ಹೆಚ್ಚಿನ ವಿಶೇಷತೆ ಏನಂದ್ರೆ, ಈಗ ಭಕ್ತರು ಯಾಕೆ ಬರ್ತಾರೆ ಅಂದ್ರೆ ತಮ್ಮ ಮಕ್ಕಳ ಇಲ್ಲದವರು ಹರಕೆ ಹೊತ್ತಿರ್ತಾರೆ ಇಲ್ಲಿ.
ಹಾ ಹಾ ಸರಿ ಸರಿ.
ಹರಕೆ ಹೊತ್ತಿರೋದ್ರಿಂದ ಅವಾಗ ಆ ಉದ್ದೇಶಕ್ಕಾಗಿ ಇಲ್ಲಿ ಮಂಡ್ಯ ಚೌಳ ಕೊಟ್ಟು ಒಂದು ಪೂಜೆ ಕೊಟ್ಟು ಹೋಗೋ ಒಂದು ಪದ್ಧತಿ ಇದೆ.
ಹೌದಾ?
ಅದಕ್ಕೂ ಮುಂಚಿತವಾಗಿ ಇದು ಬನವಾಸಿ ಕದಂಬರ ರಾಜಧಾನಿ, ಕನ್ನಡದ ಪ್ರಪ್ರಥಮ ರಾಜಧಾನಿ.
ಹಾ ಹಾ ಸರಿ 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 ಸರಿ
ಅದಕ್ಕೆ ಹೊಂದಿರ್ತಕ್ಕಂಥ ಕ್ಷೇತ್ರ ಇದು ಗುಡ್ನಾಪುರ.
ಸರಿ ಸರಿ.
ಇದು ಈ ಕೆರೆ ಐತೆ 180 ಕೆರೆ, ಇದು ರಾಜ ರವಿವರ್ಮ ಕಟ್ಟಿಸಿರ್ತಕ್ಕಂಥ ಕೆರೆ.
ಹಾ ಸರಿ.
ಇಲ್ಲಿ ಮತ್ತೆ ಹಿಂದಿನ ಐತಿಹಾಸಿಕವಾಗಿ ಇಲ್ಲಿ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ.
ಹೌದಾ? ಹಾ
ಇಲ್ಲಿ ಪ್ರತಿ ದಿವಸನೂ ಇಲ್ಲಿ ತಮ್ಮ ಒಂದು ಭಕ್ತರು ತಮ್ಮ ಪೂಜೆಗೆ ಅನುಗುಣವಾಗಿ ಹರಕೆ ಹೊತ್ಕೊಂಡು ತೀರ್ಸಿ ಬರ್ತಾರೆ.
ಹಾ
ಪ್ರತಿ ವರ್ಷ ಶಿವರಾತ್ರಿ ಅಂದು ಒಂದು ವಾರ ಕಾಲ ಜಾತ್ರೆ ನಡೀತಾ ಇದೆ.
ಹ್ಮ್
ತೆಪ್ಪೋತ್ಸವ ಮತ್ತು ರಥೋತ್ಸವ. ರಥೋತ್ಸವ ಅಂದ್ರೆ ಇಲ್ಲಿ ಏರಿ ಮೇಲೆ ನಡೀತದೆ, ತೆಪ್ಪೋತ್ಸವ ಅಂದ್ರೆ ಕೆರೆಯಲ್ಲಿ ನಡೀತದೆ.
ಸರಿ.
ಇಲ್ಲಿ ಸಾಮಾನ್ಯ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ನಡೆಯೋದಿಲ್ಲ, ದೋಣಿ ಮುಖಾಂತರ ಮಾಡ್ತಾರೆ.
ಹಾ ಆಯ್ತು.
ನೈಟ್ ಆಗುತ್ತೆ ಅದು, ಇಡೀ ಕೆರೆ ಸುತ್ತವರೆಗೂ ನಡೀತಿರ್ತಕ್ಕಂಥ ಶಿವರಾತ್ರಿ ಟೈಮ್.
ನೈಟ್. ಹಾ ಹಾ ಶಿವರಾತ್ರಿ ದಿನ. ಹಾ ಹಾ ಸರಿ ಸರಿ.
ಶಿವರಾತ್ರಿಲಿ ಒಂದು ಹೋದ ವರ್ಷ ಜನ ಜಾಸ್ತಿ ಸೇರ್ತಾರೆ.
ಹಾ
ಇವಾಗ ಏನಪ್ಪಾ ಅಂದ್ರೆ ಪ್ರತಿ ಮಂಗಳವಾರ ಶುಕ್ರವಾರ ಮಾತ್ರ ಇತ್ತು ಮುಂಚೆ, ಇವಾಗ ಆಗಲ್ಲ.
ಹಾ ಹಾ
ಪ್ರತಿ ದಿವಸ ತಮ್ಮ ಭಕ್ತರಿಗೆ ಅನುಕೂಲ ಯಾವಾಗ ಆಗುತ್ತಾ ಆ ಟೈಮಿಗೆ ಬಂದು ಇಲ್ಲಿ.
ಸರಿ. ಇಷ್ಟು ಜನ ಯಾವಾಗೂ ಇರುತ್ತೆ? ಮಳೆಗಾಲದಲ್ಲೂ ಇರ್ತಾರ?
ಮಳೆಗಾಲದಲ್ಲಿ ನೀರು ಸುತ್ತ ಫುಲ್ ಕವರ್ ಆಗಿರ್ತದೆ, ಮತ್ತೆ ಮೇಲ್ಗಡೆಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ.
ಹೌದು. ಸರಿ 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 ಸರಿ. ಈಗ ಹೊರಗಡೆಯಿಂದ ಬಂದವರೇ ಜಾಸ್ತಿ ಇಲ್ಲಿ.
ಎಲ್ಲ ಹೊರಗಡೆಯಿಂದಾನೆ, ಎಲ್ಲ ಬಹಳ ಊರ್ ಜನ ಬರೋದೇ ಇಲ್ಲ.
ಹೊರಗಡೆಯಿಂದ ಫುಲ್ ಊರ್ ಜನ ಕಡಿಮೆ, ಹೊರಗಿಂದ ಬರೋದು
ಊರ್ ಜನ ನಮ್ಮ ಶಿವರಾತ್ರಿ ಮಾತ್ರ ಬಿಟ್ರೆ ಎಲ್ಲ ಹೊರಗಡೆನೆ.
ಶಿವರಾತ್ರಿ.
ಇಲ್ಲಿ ಬಂಗಾರೇಶ್ವರ ಆತ, ಅಲ್ಲಿ ಭೂತಪ್ಪ ಇದ್ದಾನೆ, ಅಲ್ಲಿ ಊರ ಕರಿಯಮ್ಮ ಮರಿಯಮ್ಮ ಇದೆ, ಅಲ್ಲಿ ವೀರಭದ್ರೇಶ್ವರ.
ಹಾ ಸರಿ ಸರಿ ಸರಿ.
ಅದು ನಾವು ಅಲ್ಲಿ ಒಳಗೆ ಹೋಗಿ ಕೊಡಲ್ಲ. ಅಲ್ಲೆಲ್ಲ ಉತ್ಖನನ ಇಲಾಖೆಯವರು ಪ್ರಾಚೀನ ಅವರು ಮಾತ್ರ ಅಲೌಡ್ ಅಲ್ಲಿ.
ಅಂದ್ರೆ ಹೊರಗಡೆ ಜನಕ್ಕೆ ಬಿಡಲ್ಲ ನೀವಲ್ಲಿ?
ಅಲ್ಲಿ ನಾವು ಹೋದ್ರೆ ಅವ್ರದ್ದು ಜನ ಇರ್ತಾರೆ, ಅವ್ರ ಪರ್ಮಿಷನ್ ತಗೊಂಡೇ ಹೋಗ್ಬೇಕು ನಾವು.
ಓಕೆ. ನಾವು ಹಿಂಗೆ ಒಬ್ರೇ ಸಿಂಗಲ್ ಯಾವ್ದೇ ಕಾರಣಕ್ಕೂ ಹೋಗಕ್ಕಾಗಲ್ಲ ಅಲ್ಲಿ.
ನೀವು ಹೋದ್ರೆ ಕೊಡ್ತಾರೆ, ಏನ್ ತೊಂದ್ರೆ ಇಲ್ಲ, ಅದೆಲ್ಲ ಹೋದೆ
ಕೊಡ್ತಾರೆ. ಜನ ಇರ್ತಾರ ಅಲ್ಲಿ?
ಜನ ಇರಲ್ಲ ಅಲ್ಲಿ.
ಇರಲ್ಲ. ಹಾ ಸರಿ.
ಅಲ್ಲಿ ಶಿಲಾಶಾಸನ ಇದೆ.
ಚಂದ್ರಶೇಖರ್ ಅಂತನಾ?
ಚಂದ್ರು ನಾಯ್ಕ ಅಂತ.
ಚಂದ್ರು ನಾಯ್ಕ್. ಓಕೆ ಸರ್, ಮತ್ತೇನಾರು ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳೋದು, ಎಲ್ಲ ತಂಗಿ ನೀವು ಶಿವರಾತ್ರಿ ಟೈಮ್ ಬಂದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಇದ್ರದ್ದು ಏನು ಅನ್ನೋದು ಗೊತ್ತಾಗುತ್ತೆ.
ನಾನು ಈ ಯುಗಾದಿ ಬಂದು ಇಲ್ಲೆಲ್ಲ ಹೋದ ವರ್ಷ ಅನ್ಸುತ್ತೆ ಯುಗಾದಿ ಬಂದಿದೆ, ಹಸು ಎಲ್ಲ ಓಡಿಸಿದ್ರು ಅನ್ಸುತ್ತೆ ಅಲ್ಲ, ಆ ಟೈಮಲ್ಲಿ ಬಂದು ವಿಡಿಯೋ ಎಲ್ಲ ಮಾಡಿ ಲಾಗ್ ಮಾಡಿದೆ ನಾನು ಯೂಟ್ಯೂಬಲ್ಲಿ.
ಹಾ.
ಫ್ರೆಂಡ್ಸ್, ಈ ದಿನ ನಾನು ಇವಾಗ ಇಲ್ಲಿ ಪಾರ್ಸಲ್ ತಂದಿದ್ದೀನಿ, ನೋಡ್ತಾ ಇರ್ಬೋದು. ಪಾರ್ಸಲ್ ತಂದು ತಿಂದಿದ್ದೀನಿ, ತಿಂತಾ ಇದ್ದೀನಿ ಇವಾಗ. ಈಗ ನಾನು ಮುಂದೆಲ್ಲ ಸುತ್ತಮುತ್ತಲು ನಿಮಗೆ ತೋರಿಸ್ತೀನಿ ಎಷ್ಟು ಜನ ಇದ್ದಾರೆ ಅಂತ. ಬೇರೆ ಬೇರೆ ಕಡೆಯಿಂದ ಜನ ಎಲ್ಲ ಬಂದಿದ್ದಾರೆ. ಕುರಿ, ಕೋಳಿ, ಮಾಂಸಾಹಾರಿ, ಸಸ್ಯಾಹಾರಿ ಎಲ್ಲನೂ ಅವ್ರದ್ದು ಹರಕೆ ಏನಾರು ಇದ್ರೆ ತೀರಿಸ್ತೀನಿ. ಇಲ್ಲಿ ತಿನ್ನಕ್ಕೆ ಸ್ಟಾರ್ಟ್ ಹಶ್ವಾಗಿದೆ, ಫಸ್ಟ್ ಕುಡಿತೀನಿ.
ನಂತರ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ನಾನು ವಿಡಿಯೋನ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಊಟ ಆಗಿದೆ ನಂದು. ಇವಾಗ ಹೋಗೋಣ. ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ, ಸ್ಟಾರ್ಟ್ ಮಾಡೋಣ ಇಲ್ಲಿಂದ. ಸುಸ್ತಾಗಿತ್ತು, ಅದಕ್ಕೆ ಕೈಯೆಲ್ಲ ಕುತ್ಕೊಂಡ್ಬಿಟ್ಟಿದ್ದೀನಿ. ಬನ್ನಿ ಫ್ರೆಂಡ್ಸ್. ಅಮ್ಮ ಒಬ್ರು ಸಿಕ್ಕಿದ್ದಾರೆ, ಅವ್ರ ಹತ್ರ ಮಾತಾಡೋಣ. ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆ.
ನಿಮ್ಮ ಹೆಸರು ಹೇಳ್ತೀರಾ?
ನಮ್ಮ ಹೆಸರು ತಿಮ್ಮಮ್ಮ.
ತಿಮ್ಮಮ್ಮ, ಯಾವ ಊರಿಂದ ಬಂದಿದ್ದೀರಾ?
ನಾವು ತೆಲಗುಂದಿಂದ ಬಂದೀವಿ.
ಇಲ್ಲಿಗೆ ಯಾಕೆ ಬಂದಿದ್ದೀರಮ್ಮ ದೇವಸ್ಥಾನಕ್ಕೆ?
ಇಲ್ಲಿ ಇಲ್ಲಿ ದೇವಸ್ಥಾನದ ಪೂಜೆ ಮಾಡ್ಸಕ್ ಬಂದಿದ್ದೀವಿ.
ಯಾರಿಗೋಸ್ಕರಮ್ಮ?
ನಮ್ಮ ಮೊಮ್ಮಗಂದು.
ಮೊಮ್ಮಗಂದ ಕಿವಿ ಚುಚ್ಚಿದ್ರೆ ಉಳ್ಕೊಳ್ಳೋದೆಲ್ಲ ಎಲ್ಲಮ್ಮ ಇಲ್ಲಿ ಬಂದ್ರೆ?
ಕಿವಿ ಚುಚ್ಚಿದ್ವಿ. ಇಲ್ಲ, ಉಳಿಯೋದಿಲ್ಲ, ಹೋಗ್ತೀವಿ ನಾವು.
ಹೋಗ್ತೀರಾ? ಅಡಿಗೆ ಎಲ್ಲ ಮಾಡಿ ಊಟ ಮಾಡಿ ಹೋಗ್ತೀರಾ ನೀವು?
ಅಡುಗೆ ಮಾಡಿ ಊಟ ಮಾಡಿ ಹೋಗ್ತೀವಿ.
ಇದು ಸತ್ಯ ಇದೆಯಮ್ಮ ಇಲ್ಲಿ? ಸತ್ಯ ಇದೆಯಾ?
ಇಲ್ಲೇ ಎಲ್ಲೆಲ್ಲಾರ ಬರ್ತಾರೆ, ಸತ್ಯ ಭಾಳ ಐತಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಹುಟ್ಟಿದಂಗೆ ಇದು ಇಲ್ಲೇ ಇದ್ದರು, ಹಿಂಗೆ ಬರ್ತಾರೆ ವರ್ಷಕ್ಕೊಂದ್ಸಲ.
ಇದೇ ಊರಲ್ಲಿ ಹುಟ್ಟಿ ಬೆಳ್ದಿರೋದು ಇಲ್ಲಿ?
ಅಲ್ಲಲ್ಲ, ನಾವು ಅಲ್ಲಿ ತೆಲಗುಂದಿಪುರದಾಗ ಹುಟ್ಟಿ ಬೆಳ್ದೀವಿ.
ಸರಿ ಸರಿ
ಆದ್ರೆ ವರ್ಷಕ್ಕೊಂದ್ಸಲ 2 ಸಲ ಬರ್ತೀವಿ, 2 ವರ್ಷಕ್ಕೆ ಬರ್ತೀವಿ.
ಸರಿ ಸರಿ, ಬರ್ತಾ ಇರ್ತೀರಾ? ತುಂಬಾ ನಂಬಿಕೆನೂ ಇದೆ ಇಲ್ಲಿ ನಿಮ್ಗೆ.
ಬರ್ತಾ ಇರ್ತೀವಿ. ಇಲ್ಲಿ ತುಂಬ ನಂಬಿಕೆನೂ ಐತಿ ಇಲ್ಲಿ.
ಎಷ್ಟು ಜನ ಬಂದಿದ್ದೀರಮ್ಮ ನಿಮ್ಮ ಕುಟುಂಬದಿಂದ ನೀವು?
ನಾವು ಹಂಗೆ ಬರೋದಿಲ್ಲ, ನಮ್ಮ ಅಮ್ಮ.
ನೀವು ಒಬ್ಬರೇ ಬರ್ತಾ ಹೋಗ್ತಾ ಇರ್ತೀರಾ?
ಇವತ್ತು 8 ದಿವ್ಸಕ್ಕೆ ಬಂದೇನಿ, ಇವತ್ತು ಬಂದೇನಿ.
ಮೊಮ್ಮಕ್ಕಳ ಜೊತೆ ಬರ್ಬೇಕು ನೀವು. ಓಕೆ ಅಮ್ಮ, ನಮಸ್ತೆ ಅಮ್ಮ. ನಾಗದೇವತೆ ಇದೆ ನಿಮ್ಗೆ. ಇಲ್ಲಿ ಪೂಜೆ ಮಾಡ್ಬಿಟ್ಟು ಹಳೆ ಮೂರ್ತಿ ಎಲ್ಲ ಇದೆ. ಇದಕ್ಕೆಲ್ಲ ಫುಲ್ ಭಗ್ನನೂ ಆಗಿದೆ, ಚೆನ್ನಾಗಿರೋದು ಇದೆ, ಸ್ವಲ್ಪ ಡ್ಯಾಮೇಜ್ ಆಗಿರೋದು ಇದೆ. ಇಲ್ಲೆಲ್ಲ ಏನ್ ಮಾಡ್ತಾರೆ, ಪೂಜೆ ಎಲ್ಲ ಮಾಡ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲೊಂದು ನಾಗ ಇದೆ ನೋಡಿ, ಇಲ್ಲಿ ಕೆತ್ತನೆ ಮಾಡಿಟ್ಟಂಥದ್ದು ಇದೆ, ನೀವು ನೋಡ್ಬೋದು. ಕೆತ್ತನೆ ಮಾಡಿಟ್ಟಿದ್ದು ಇಲ್ಲಿದೆ. ನನಗಂತೂ ಬೀಸಕ್ ಬರಲ್ಲ. ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಬೀಸಕಲ್ಲು ಬಂದವರಿಗೆಲ್ಲ ಅನುಕೂಲ ಎಲ್ಲ ಮಾಡಿಟ್ಟಿದ್ದಾರೆ ಅಂತನೂ ತೋರಿಸ್ತೆ. ಅವರು ತಂದಿರೋದಂಥದ್ದು ಮಿಕ್ಸಿಯನ್ನು ಆನ್ ಮಾಡಿ ಅಲ್ಲಿ ಮಸಾಲೆ ಎಲ್ಲ ರುಬ್ತಾರೆ. ಹಾಗೂ ಇಲ್ಲಿ ಯಾರು ಮಿಕ್ಸಿ ತಂದಿರಲ್ಲ ಅವ್ರ ಕಲ್ಲು. ಇವಾಗ ನೋಡಿದ್ರಲ್ಲ, ಗುಡ್ನಾಪುರಕ್ಕೆ ಬಂದು ನಾನೆಲ್ಲ ಥರದ, ಅಂದರೆ ಬೇರೆ ಬೇರೆ ಜನ ಎಲ್ಲ ಬಂದಿದ್ದಾರೆ, ಬೇರೆ ಬೇರೆ ಊರಿಂದ ಬಂದಿದ್ದಾರೆ, ತೋರಿಸಿದ್ದೀನಿ ನಾನು. ಈಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ಕನ್ವರ್ಷನ್ ಬರ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತು ಹೋಗ್ತೀರಂತ ಹೇಳ್ತಿದ್ದಾರೆ, ಆದ್ರೆ ಹೋಗ್ತೀನಿ, ಇಲ್ಲಾರ ಹೋಗೋಕ್ಕಾಗಲ್ಲ. ನಾಳೆ ಆದ್ರೂ ಹೋಗ್ತೀನಿ. ಇಲ್ಲಿಗೆ ಲಾಗ್ ಮುಗಿಸ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.